ಮತ್ತೆ ಮಹಿಳೆಯರು ಬಹಳ ಸೌಭಾಗ್ಯ ಮಾಡಿರ್ಬೇಕು ಯಾಕಂದ್ರೆ ಬಹಳ ಚೆನ್ನಾಗಿ ಸ್ಪಂದಿಸ್ತಾರೆ ನಾನು ಪ್ರತಿ ದಿವಸ ಸೋಷಿಯಲ್ ಮೀಡಿಯಾ ಸಹ ನೋಡ್ತಾ ಇರ್ತೀನಿ ಕಾರ್ಯಕ್ರಮಗಳಾಗಿರ್ಬೋದು ಯೋಚನೆಗಳಾಗಿರ್ಬೋದು ಆಮೇಲೆ ಈ ಖಾತ ರೀಜ್ರು ಕಂದಾಯ ಇಲಾಖೆಯಲ್ಲಿ ಒಂದು ದೂರದೃಷ್ಟಿ ಇಟ್ಕೊಂಡು ಒಂದು ಬಹಳ ವಿನೂತನವಾಗಿ ಅದನ್ನ ಒಂದು ಆ ಒಬ್ಬ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ ನಾನು ಎಲ್ಲ ನಮ್ಮ ಕನ್ನಡಿಗರು ಕನ್ನಡಿಗರ ಪರವಾಗಿ ನಾನು ನಮ್ಮ ಕೃಷ್ಣ ವೈರ್ಯಗೌಡವನ್ನು ಅವರಿಗೆ ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಎತ್ತೆ ನಾರಂತಿ ಪೂಜೆ ಅಂತ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ ಅದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅನೇಕ ಜನ ಇವತ್ತು ಬಂದಿದ್ದೀನಿ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಮೆಂಬರ್ಶಿಪ್ಪು ಸರ್ಟಿಫಿಕೇಟು ಗಿಫ್ಟು ಮತ್ತು ಬೇರೆ ಬೇರೆ ಸ್ಟಾಲ್ಸ್ ಎಲ್ಲ ಇದೆ ಮಕ್ಕಳು ಮಹಿಳೆಯರು ಹಿರಿಯರು ಎಲ್ಲರೂ ಸಹ ಇವತ್ತು ಬಂದಿದ್ದೀರಿ ಮುಂದೆ ಅಷ್ಟೇ ತಮ್ಮ ಸಲಹೆ ಆಶೀರ್ವಾದ ಸದಾ ನಮ್ಮ ಅಣ್ಣ ಅಕ್ಕ ಅವ್ರ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಮತ್ತೊಮ್ಮೆ ಅಣ್ಣ ಅವ್ರಿಗೆ ಮತ್ತು ಮೀನಾ ಮ್ಯಾಮ್ ಅವ್ರಿಗೆ ಕರೆದಿದ್ದಕ್ಕೆ ಅನಂತ ಧೈರ್ಯವಾದ್ರು ಜೈ ಹಿಂದ್ ಜೈ ಕರ್ನಾಟಕ